ಹಾಯ್ ಎಲ್ರಿಗೂ ನಮಸ್ತೆ and welcome back to the channel. Friends, ಇವತ್ತು ಬೆಳಿಗ್ಗೆನೇ ಬೇಗ 4:30ಗೆ ಎದ್ಬಿಟ್ಟು ರೆಡಿ ಆಗ್ತಾ ಇದ್ದೀನಿ. ಏನಕ್ಕೆ ಅಂತ ಅಂದರೆ hassan ಲ್ಲಿ ಅಕ್ಕ ಅವ್ರದ್ದು bakery ಓಪನ್ ಇದೆ, ಹಾಗಾಗಿ ಹೋಗಬೇಕಾಗಿತ್ತು. ನಮ್ಮ ಮನೆಯವರು ಮತ್ತು ನನ್ನ ಮಗ ಇಬ್ಬರೂ ಬರ್ತಾ ಇರಲಿಲ್ಲ. ಏಕೆ ಅಂತಂದರೆ ನನ್ನ ಮಗನಿಗೆ ಸ್ವಲ್ಪ ಎಕ್ಸಾಮ್ಸ್ ಎಲ್ಲ ನಡೀತಾ ಇತ್ತು. ಹಾಗಾಗಿ ನಮ್ಮ ಮನೆಯವರು ಲೀವ್ ಹಾಕ್ಕೊಂಡು ಅವನು ನೋಡ್ಕೊಂಡು ಮನೆಯಲ್ಲೇ ಇದ್ದರು. ಯಾರಾದರೂ ಒಬ್ಬರು ಇರಲೇಬೇಕಾಗಿತ್ತಲ್ಲ, ಹಾಗಾಗಿ ಅಕ್ಕ ನೀನೇ ಬಾ ಅಂತ ಫೋರ್ಸ್ ಮಾಡಿದ್ಲು. ಸರಿ ಅಂತ ಹೇಳ್ಬಿಟ್ಟು ನಾನೇ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಹೊರಟೆ. ಏಕೆ ಅಂತಂದರೆ ನನ್ನ ಹಸ್ಬೆಂಡ್ ಯಾವಾಗಲೂ ಸ್ಯಾಟರ್ಡೇ ಸಂಡೇ ಊರಿಗೆ ಹೋಗ್ತಾ ಇರ್ತಾರೆ. ಅವಾಗ ಹೋದಾಗ ಅವ್ರು ಆರಾಮಾಗಿ ಅಲ್ಲಿ ವಿಸಿಟ್ ಮಾಡಿ ಬರ್ಬೋದು. ನಾನಾದರೆ ಯಾವಾಗಲೂ ಹೋಗ್ತಾ ಇರಲ್ಲ, ಹಾಗಾಗಿ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದೆ. ನನಗೆ ಹೇಗೆ ಅಂತ ಅಂದರೆ 5:30ಗೆಲ್ಲ ಆದರೆ ನಾನು ಆರಾಮಾಗಿ ಎದ್ಬಿಡ್ತೀನಿ, ಏನು ಅಂತ ಅನಿಸೋದಿಲ್ಲ. ಇವತ್ತು 4:30ಗೆ ಎದ್ದಿದ್ದೆ. 4:30ಗೆ ಎದ್ದಿದ್ರಿಂದ ಒಂಥರ ಅನ್ನಿಸ್ತಾ ಇತ್ತು. ಏಕೆ ಅಂತಂದರೆ ನಾವು ನೈಟ್ ಮಲಗೋದು ಕೂಡ ಲೇಟ್ ಆಗುತ್ತೆ. ನನ್ನ ಮಗ ಮಲಗೋದು ಏನೇ ಅಂದ್ರೂ 11:30 12 ಮಾಡ್ತಾನೆ. ಹಾಗಾಗಿ ಅಷ್ಟು ಬೇಗ ಎದ್ದರೆ ನಿದ್ರೆ ಸರಿಗಾಗೋದಿಲ್ಲಲ್ಲ, ಸ್ವಲ್ಪ ವಾಮಿಟಿಂಗ್ ಫೀಲು ಮತ್ತು ತಲೆನೋವು ಈ ಥರ ಅನ್ನಿಸ್ತಾ ಇರುತ್ತೆ. ಬಟ್ ಒನ್ ಡೇ ಅಲ್ವಾ, ಹಾಗಾಗಿ ಬೇಗ ಎದ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟೆ. ನನಗೆ ನಿದ್ರೆ ಸರಿಗಾಗಿಲ್ಲ ಅಂತ ಅಂದರೆ ಐಸ್ ಎಲ್ಲ ಒಂಥರ ಪಪ್ಪಿನೆಸ್ ಬಂದುಬಿಡುತ್ತೆ, ಮುಖ ಎಲ್ಲ ಒಂದು ರೀತಿ ಸ್ವೆಲ್ಲಿಂಗ್ ಆದಂಗೆ ಆಗುತ್ತೆ. ಹಾಗಾಗಿ ಐಸ್ ಕ್ಯೂಬ್ನ ತೊಗೊಂಡು ಫಸ್ಟು ಫೇಸ್ಗೆಲ್ಲ ರಬ್ ಮಾಡಿಕೊಂಡೆ. ಆ ರೀತಿ ಮಾಡೋದ್ರಿಂದ ಪಪ್ಪಿನೆಸ್ ಎಲ್ಲ ಕಡಿಮೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ನನ್ನ ಮಗನೂ ಮತ್ತು ನನ್ನ ಹಸ್ಬೆಂಡು ರೂಮಲ್ಲಿ ಮಲಗಿದ್ರು, ಹಾಗಾಗಿ ಅಲ್ಲಿ ನಾನು ಲೈಟ್ ಏನೂ ಹಾಕಲಿಲ್ಲ. ಏಕೆಂದರೆ ಅವ್ರಿಗೆ ಸುಮ್ಮನೆ ನಿದ್ರೆಗೆ ಡಿಸ್ಟರ್ಬ್ ಆಗಬಾರ್ದು ಅಂತ ಹೇಳ್ಬಿಟ್ಟು ನಾನು ಪೂರ್ತಿಯಾಗಿ ರೆಡಿ ಆದಮೇಲೆ ಅವರು ನೆಪ್ಸೋಣ ಡ್ರಾಪ್ ಮಾಡ್ತಾರೆ ಅಂತ. ಇನ್ನು ರೆಡಿ ಆಗಿಬಿಟ್ಟು ಅಕ್ಕಂಗೆ ಕಾಲ್ ಮಾಡಿದೆ. ಅಕ್ಕ ಇನ್ನೂ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿದ್ಲು. ಸರಿ ಅಂತ ಹೇಳ್ಬಿಟ್ಟು ಫೋನು ಚಾರ್ಜರು ಏನೇನು ಬೇಕೋ ಅದನ್ನೆಲ್ಲನೂ ಇಟ್ಕೊಂಡೆ. ಹಾಗೆಯೇ ಒಂದು ವೀಡಿಯೋಗೆ ವಾಯ್ಸ್ ಓವರ್ ಕೊಟ್ಬಿಟ್ಟು ಶಾರ್ಟ್ ವೀಡಿಯೋಗೆ ಅಪ್ಲೋಡ್ ಕೂಡ ಮಾಡಿದೆ. ಏಕೆ ಅಂತಂದರೆ ಅಕ್ಕ ಬರೋ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿದ್ಲು. ಹಾಗಾಗಿ ಇನ್ನು ಅಕ್ಕನೂ ಹೊರಟ್ವಿ ಅಂತ ಹೇಳಿದ್ಲು. ಸರಿ ಅಂತ ಹೇಳ್ಬಿಟ್ಟು ನಾನು ನನ್ನ ಹಸ್ಬೆಂಡ್ ಹತ್ರ ಡ್ರಾಪ್ ತೊಗೊಂಡೆ. ಫಸ್ಟ್ ಟೈಮು ನಾನು freebus ಆದಮೇಲೆ ಫಸ್ಟ್ ಟೈಮು ಬಸ್ಸಲ್ಲಿ ಹೋಗ್ತಾ ಇರೋದು ಆಯಿತಾ. ಇದುವರೆಗೂ ನಾನು freebus ಕೂಡ ಯೂಸ್ ಮಾಡ್ಕೊಂಡಿಲ್ಲ. ಇನ್ನು ಗೌರ್ಮೆಂಟಿಂದ 2000 ಬರುತ್ತಲ್ಲ, ಅದನ್ನು ಕೂಡ ನಾನು ತಗೊಳ್ತಾ ಇಲ್ಲ. ನನ್ನ ಮಗ ಇನ್ನೂ ಮಲಗಿದ್ದ, ಹಾಗಾಗಿ ಅವ್ನಿಗೆ ಗೊತ್ತಿತ್ತು ಅವ್ನು 7 o'clock ಮೇಲೆ ಎದ್ದೇಳೋದು ಅಂತ ಹೇಳ್ಬಿಟ್ಟು ಅವನನ್ನು ಮಲಗಿಸ್ಬಿಟ್ಟು ಬಂದಿದ್ದು. ಬಟ್ ಬಸ್ ಸ್ಟಾಪಿಗೆ ಬಂದರೂ ನನ್ನ ಹಸ್ಬೆಂಡ್ ಅಲ್ಲೇ ನಿಂತ್ಕೊಂಡು ಹೇಳ್ತಾ ಇದ್ದಾರೆ, ಬಸ್ ಆ ಕಡೆ ಬರುತ್ತೆ ಹೋಗು ಹೋಗು ಅಂತ ಹೇಳ್ಬಿಟ್ಟು. ನನ್ನ ಅಕ್ಕವ್ರು ಬರ್ತಾ ಇದ್ದಾರೆ ಅಂತ ವೆಯ್ಟ್ ಮಾಡ್ತಾ ಇದ್ದೆ. ಅವ್ರಿಗೆ ಹೇಗೆ ಅಂತ ಅಂದರೆ ಇವಳು ಈ ಕಡೆನೇ ನಿಂತ್ಕೊಂಡಿದ್ದಾಳಲ್ಲ, ಬಸ್ ಆ ಕಡೆ ಬರುತ್ತಲ್ವಾ ಅಂತ ಹೇಳ್ಬಿಟ್ಟು. ಸರಿ ನಾನು ಬೇಗ ಮನೆ ಹತ್ರ ಹೋಗಿ ಅವನೇನಾದರೂ ಎದ್ದು ಬಿಡ್ತಾನೆ ಆಮೇಲೆ ಅಂತ ಹೇಳ್ಬಿಟ್ಟು ಕಳಿಸ್ದೆ. ಇನ್ನು ಅಲ್ಲೇ ಬಸ್ ಸ್ಟಾಪಲ್ಲಿ ಒಂದು 10 ಮಿನಿಟ್ಸ್ ವೆಯ್ಟ್ ಮಾಡಿದೆ. ಅಷ್ಟರಲ್ಲಿ ಅಕ್ಕವರು ಬಂದರು. ಬಟ್ ಇವತ್ತು ನನಗೆ ಬೆಳಿಗ್ಗೆ ಬೆಳಗ್ಗೆನೇ ಬಸ್ ಸ್ಟಾಪಲ್ಲಿ ಒಂದು badexperiance ಆಯಿತು. ಅಕ್ಕವರಿಗೆ ವೆಯ್ಟ್ ಮಾಡ್ತಾ ನಿಂತಿದ್ದೆ. ಆವಾಗ ಯಾರೋ ಒಬ್ಬ ಬಂದುಬಿಟ್ಟು ನನ್ನ ಮುಂದೆನೇ ಪಾಸಾದ. ಅವನು ನೋಡೋದಕ್ಕೆ ಹೇಗಿದ್ದ ಅಂತಂದರೆ ಆ್ಯಕ್ಚುಲಿ ಅದೆಲ್ಲ ಅವರು ಆ ರೀತಿ ಆಡ್ತಕ್ಕಂಥ ನಾಟಕಗಳು ಅಂತ ನನಗೆ ಅವತ್ತೇ ಕನ್ಫರ್ಮ್ ಆಗಿದ್ದು. ನೋಡೋದಕ್ಕೆ ಇವನೇನೋ ಅಬ್ನಾರ್ಮಲ್ ಏನೋ ಅನ್ನೋ ರೀತಿ ಸ್ವಲ್ಪ ಹಳೆ ಬಟ್ಟೆಗಳನ್ನು ಹಾಕ್ಕೊಂಡು ಕುಂಟ್ಕೊಂಡು ಹೋಗೋ ಥರ ಇದ್ದ. ಏಜ್ ಕೂಡ ಒಂದು 45-50 ಆ ಏಜಲ್ಲಿದ್ದ ಅವನು. ಅಕ್ಕನ ಜೊತೆ ನಾನು ಕಾಲಲ್ಲಿ ಮಾತಾಡ್ತಾ ಇದ್ದೆ. ಒಂದು ಅಸಹ್ಯವಾಗಿ ನನ್ನಿಂದ ನಿಜವಾಗ್ಲೂ ಬಾಯಲ್ಲಿ ಆ ಪದನೇ ಬರೋದಿಲ್ಲ, ಹೇಳೋದಕ್ಕೂ ಆಗೋದಿಲ್ಲ ಬಿಡಿ ಅದನ್ನು. ಅಷ್ಟು ಕೆಟ್ಟದಾಗಿ ಒಂದು ಮಾತನ್ನು ಹೇಳ್ಕೊಂಡು ಹೋದ, ಪಾಸ್ ಆದ. ಬಟ್ ನಾನು ಅಷ್ಟು ಗಮನ ಕೊಡಲಿಲ್ಲ, ಅಕ್ಕನ ಜೊತೆ ಫೋನಲ್ಲಿ ಮಾತಾಡ್ತಾ ಇದ್ದೆ. ಅಲ್ಲಿ ಹೋಗಿ ಆ ಕಡೆ ನಿಂತ್ಕೊಂಡವನು ಮತ್ತೆ ನಾನು ಫೋನನ್ನು ಇಟ್ಬಿಟ್ಟು ಹಾಗೆ ನಿಂತ್ಕೊಂಡಿದ್ದೆ ವೆಯ್ಟ್ ಮಾಡಿಕೊಂಡು. ಮತ್ತೆ ಹಿಂದೆ ಬಂದುಬಿಟ್ಟು ಪಕ್ಕದಲ್ಲಿ ನಿಂತ್ಕೊಂಡ.
ನಿಂತ್ಕೊಂಡು ಹೇಗೆ ಅಂತಂದರೆ ಏನೂ ಗೊತ್ತಿಲ್ಲದೆ ಇರೋ ಥರ ನಿಂತ್ಕೊಂಡು ಮತ್ತೆ ಸೇಮ್ ವರ್ಡ್ನ ರಿಪೀಟ್ ಮಾಡೋದಪ್ಪ. ಅದು ಎಷ್ಟು ಅಸಹ್ಯ ಅಂತ ಅಂದರೆ ನಿಜವಾಗ್ಲೂ ನನ್ನ ಬಾಯಲ್ಲಿ ಆ ವರ್ಡ್ನ ರಿಪೀಟ್ ಮಾಡೋದಕ್ಕೆ ಆಗೋದಿಲ್ಲ ಬಿಡಿ, ಅಷ್ಟು ಕೆಟ್ಟದಾಗಿ ಮಾತಾಡ್ದ ಅವನು. ನನಗೆ ತುಂಬ ಅಂದರೆ ತುಂಬಾ ಕೋಪ ಬಂತು, ಚೆನ್ನಾಗಿ ಬೈದೆ. ಇವನ್ ಅವತ್ತು 1-2 ಡೇಸ್ ಮುಂಚೆನೇ ಅಕ್ಕ ಬಾವ ಮನೆಗೆ ಬಂದಾಗ ನಮ್ಮ ಬಾವಂದು ವಾಚ್ ಮನೆಯಲ್ಲೇ ಬಿಟ್ಟು ಹೋಗಿದ್ರು. ಆ ವಾಚ್ನ ನನಗೆ ಅಕ್ಕ ತೊಗೊಂಡು ಬಾ ಅಂತ ಹೇಳಿದ್ಲು. ಸರಿ ಅಂತ ಹೇಳ್ಬಿಟ್ಟು ನಾನು ಕೈಯಲ್ಲೇ ಇಟ್ಕೊಂಡಿದ್ದೆ. ಅದೇ ವಾಚಲ್ಲಿ ತಲೆ ಮೇಲೆ ಕುಕ್ಕೋದಕ್ಕೂ ಹೋದೆ. ಬಾ ಪೊಲೀಸ್ ಸ್ಟೇಷನ್ಗೆ ಹೋಗೋಣ, ಇಲ್ಲೇನೆ ಪೊಲೀಸಿಗೆ ಫೋನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕಾಲರ್ ಇಟ್ಕೊಳಕ್ಕೆ ಹೋದೆ. ಅಷ್ಟರಲ್ಲಿ ಪಟ್ ಅಂತ ಎಸ್ಕೇಪ್ ಆದ. ಅವನು ನಿಜವಾಗ್ಲೂ ನೋಡೋದಕ್ಕೆ ಅಬ್ನಾರ್ಮಲ್ ಥರ ಇದ್ದ, ಬಟ್ ಅದೆಲ್ಲ ಅವ್ರು ಆ್ಯಕ್ಟ್ ಮಾಡೋದು ಅಷ್ಟೇ ಆಯಿತಾ. ಬಂದ್ಬಿಟ್ಟು ಏನೇನಾದರೂ ಅಸಹ್ಯವಾಗಿ ಹೆಣ್ಮಕ್ಳ ಹತ್ರ ಮಾತಾಡೋದು ಈ ರೀತಿ ಮಾಡ್ತಾನೆ. ಇದನ್ನೇ ಒಂದು 10 ಇಯರ್ಸ್ ಬ್ಯಾಕ್ ಕಾಲೇಜ್ ಡೇಸಲ್ಲಿ ಏನಾದರೂ ನನಗೆ ಈ ರೀತಿ ಎಕ್ಸ್ಪೀರಿಯೆನ್ಸ್ ಆಗಿದ್ರು ಖಂಡಿತವಾಗ್ಲೂ ಇಷ್ಟೊಂದು ಧೈರ್ಯ ಇರ್ತಿರ್ಲಿಲ್ಲ. ಎದ್ರುಕೊಂಡು ಏನು ಮಾಡ್ತಾಯಿದ್ವಿ, ಸುಮ್ಮನೆ ನಾವೇ ಎದ್ರುಕೊಂಡು ಹೋಗ್ತಾ ಇದ್ವಿ. ಬಟ್ ಇವಾಗ ಆಗಲ್ಲ, ಯಾರಾದರೂ ಏನಾದರೂ ಅಂತಂದರೆ on the spot on face ನಾನು ಸರಿಯಾಗಿ ಕೊಟ್ಬಿಡ್ತೀನಿ. ಬಟ್ ಗರ್ಲ್ಸ್ ನಾನು ಹೇಳೋದು ಇಷ್ಟೇ, ಹೆಣ್ಮಕ್ಳು ಯಾರೇ ಆಗಿರಲಿ, ನೀವು ಕಾಲೇಜ್ ಗರ್ಲ್ಸೇ ಆಗಲಿ, ವರ್ಕಿಂಗ್ ವುಮೆನ್ಸೇ ಆಗಲಿ, ಯಾರೇ ಆಗಿರಲಿ, ಏನಾದರೂ ಒಂದು badexperiance ಆದರೆ ಹೆದ್ರುಕೊಳ್ಳೋದಕ್ಕೆ ಮಾತ್ರ ಹೋಗಬೇಡಿ, ಧೈರ್ಯವಾಗಿ ಮಾತಾಡಿ, ಚೆನ್ನಾಗಿ ಬೈರಿ. ಯಾಕಂತ ಅಂದರೆ ಅಲ್ಲಿರ್ತಕ್ಕಂಥ ಜನಗಳು ಕೂಡ ನಮಗೆ ಸಪೋರ್ಟ್ ಮಾಡ್ತೀರಿ, ಇವ್ರು ನಮ್ಮ ಜೊತೆ ಅಸಹ್ಯವಾಗಿ ವರ್ತನೆ ಮಾಡಿದರು ಅಂತ ಹೇಳಿದಾಗ. ಇನ್ನು ಪೊಲೀಸ್ಗೂ ಕೂಡ ಕಾಲ್ ಮಾಡಿದರೆ ಪೊಲೀಸ್ ಕೂಡ ಬಂದುಬಿಟ್ಟು ಅವರಿಗೆ ಏನು ಆ್ಯಕ್ಷನ್ ಬೇಕೋ ಅದನ್ನು ತಗೊಳ್ತಾರೆ. ಬಟ್ ಯಾವಾಗಲೂ ಧೈರ್ಯವಾಗಿರಿ, ನಿಮಗೆ ನೀವು ಸ್ಟ್ಯಾಂಡ್ ತಗೊಳ್ಳಿ. ನಮಗೆ ನಾವು ಸ್ಟ್ಯಾಂಡ್ ತಗೊಳ್ಳೇಬೇಕಾಗುತ್ತೆ. ಏಕೆ ಅಂತಂದರೆ ನಮ್ಮನ್ನು ನಾವು ಪ್ರೊಟೆಕ್ಟ್ ಮಾಡ್ಕೋಬೇಕು ಅಂತ ಅಂದಾಗ ನಾವು ಸ್ಟ್ಯಾಂಡ್ ತಗೊಳ್ಳೇಬೇಕಾಗುತ್ತೆ. ಧೈರ್ಯವಾಗಿರಿ, ಏನೇ ಸಿಚುಯೇಷನ್ ಬರಲಿ ಧೈರ್ಯವಾಗಿ ಫೇಸ್ ಮಾಡಿ. ಯಾವುದೇ ಕಾರಣಕ್ಕೂ ಹೆದ್ರುಕೋಬೇಡಿ. ನಾವು ಹೆದ್ರುಕೊಂಡೇ ಅದೇ ಅವರಿಗೆ ನಮ್ಮ ವೀಕ್ನೆಸ್ ಆಗಿ ಕಾಣಿಸುತ್ತೆ.
ಹಾಯ್ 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 ಮಾಡೋದು ಶಿವಣ್ಣ.
ಇನ್ನು ಅಕ್ಕವ್ರದ್ದು hassan ಲ್ಲಿ bakery ಓಪನ್ ಇತ್ತಲ್ಲ, ಹಾಗಾಗಿ bakery ಹತ್ರನೇ ಬಂದ್ವಿ. ಡೈರೆಕ್ಟ್ ನಾವು ಬಸ್ ಹಿಡ್ದವ್ರೆ ಆಟೋದಲ್ಲಿ bakery ಹತ್ರನೇ ಬಂದ್ವಿ. ಇನ್ನು ಅಕ್ಕಂಗೂ ಹೇಳ್ತಾ ಇದ್ದೆ ಈ ರೀತಿ ಎಕ್ಸ್ಪೀರಿಯೆನ್ಸ್ ಆಯಿತು ಅಂತ ಹೇಳ್ಬಿಟ್ಟು ಅಕ್ಕ ಭಾವನ ಸರಿಗೆ ಬೈತಾಯಿದ್ರು, ಚೆನ್ನಾಗಿ ಎರಡು ಬಿಡೋದಲ್ವೇನವ ಅಂತ ಹೇಳ್ತಾ ಇದ್ರು. ಹೊಡೆಯೋದಕ್ಕೆ ಅಂತಲೇ ಹೋದೆ ಬಾವ, ಅಷ್ಟರಲ್ಲಿ ಎಸ್ಕೇಪ್ ಆದ ಅಂತಲೇ ಹೇಳ್ತಾ ಇದ್ದೆ. ಅವನೇನಾದರೂ ನಿಜವಾಗ್ಲೂ ನನ್ನ ಕೈಗೆ ಸಿಕ್ಕಿದ್ರೆ ಕೆನ್ನೆಗೆ ಎರಡು ಬಿಟ್ಬಿಟ್ಟು ಕುತ್ತಿಗೆ ಪಟ್ಟಿ ಹಿಡ್ಕೊಂಡು ಅವನನ್ನು ಎಳ್ಕೊಂಡೋಗಿ ಪೊಲೀಸ್ ಸ್ಟೇಷನಲ್ಲಿ ಹಾಕ್ತಾಯಿದ್ದೆ. ಅಷ್ಟು ಕೋಪ ಇತ್ತು. ಇವಾಗ್ಲೂ ನನಗೆ ಎಲ್ಲೆಲ್ಲಾದರೂ ಓಡಾಡಬೇಕಾದ್ರೆ ಅವ್ನ ಫೇಸ್ ಏನಾದರೂ ಕಾಣಿಸಿದ್ರೆ ಎಳ್ಕೊಂಡೋಗ್ಬಿಟ್ಟು ಪೊಲೀಸ್ ಸ್ಟೇಷನಿಗೆ ಒಪ್ಸೋಣ ಅನ್ನೋಷ್ಟು ಕೋಪ ಇದೆ. ಇನ್ನು ಯಾರಾದ್ರೂ ಈ ರೀತಿ ವೇಷ ಹಾಕೊಂಡು ಬಂದುಬಿಟ್ಟು ಪಕ್ಕದಲ್ಲಿ ನಿಂತ್ಕೊಳ್ಳೋದು, ಅಬ್ನಾರ್ಮಲಾಗಿ ಬಿಹೇವ್ ಮಾಡೋದು, ಈ ರೀತಿ ಎಲ್ಲ ಮಾಡಿದರೆ ಬ್ಲೈಂಡಾಗಿ ನಂಬೋದಕ್ಕೆ ಹೋಗಬೇಡಿ. ಓ ಇವ್ರು ಅಬ್ನಾರ್ಮಲ್ ಇರಬೇಕು, ಇದಕ್ಕೆ ಈಗ ಆಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಧೈರ್ಯವಾಗಿರಿ, ಅಷ್ಟೇ ಹುಷಾರಾಗಿ ಕೂಡ ಇರಿ ಅಂತಲೇ ಹೇಳ್ತೀನಿ. ಹಾಗೆಯೇ ನಿಮ್ಮಲ್ಲಿ ಯಾರಿಗಾದ್ರೂ ಎಲ್ಲಾದ್ರೂ ಔಟ್ಸೈಡ್ ಹೋದಾಗ ಈ ರೀತಿ ಏನಾದರೂ badexperiance ಏನಾದರೂ ಆಗಿದೆಯಾ? ಆಗಿದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನು ಈ ರೀತಿ ಎಕ್ಸ್ಪೀರಿಯೆನ್ಸ್ ಆಯಿತು ಅಂತ ಅಮ್ಮನ ಹತ್ರ ಹೇಳ್ತಾ ಇದ್ನ. ಅಮ್ಮಂಗೇನು ಅಂತ ಅಂದರೆ ಭಯ. ಅಮ್ಮ ಏನು ಹೇಳೋದು, ಅಯ್ಯೋ ಯಾರ ಹತ್ರನೂ ಏನು ಮಾತಾಡೋದಕ್ಕೆ ಹೋಗಬೇಡಿ, ಏನು ಇದು ಮಾಡೋದಕ್ಕೆ ಹೋಗಬೇಡಿ, ಆ ರೀತಿ ಏನಾದರೂ ಇದ್ದರೆ ಸುಮ್ಮನೆ ಹೋಗ್ಬಿಡಿ ನೀವು ಅಂತ ಹೇಳ್ತಾಯಿದ್ರು. ಅಮ್ಮಂಗೆ ಏನಂತಂದರೆ ಮತ್ತೆ ಏನಾದರೂ ಮಾಡಿಬಿಟ್ರೆ ಅನ್ನೋ ಭಯ ಅವರಿಗೆ, ಆಗಾಗ ಆ ರೀತಿ ಹೇಳ್ತಾಯಿದ್ರು. ಮತ್ತು ಎಲ್ಲಾದ್ರೂ ಓಡಾಡಬೇಕಾದ್ರೂ ಅಷ್ಟೇ ಔಟ್ಸೈಡು ಹುಷಾರಾಗಿ ಓಡಾಡಿ, ಎಲ್ಲಾದರೂ ಹೆಂಗಸ್ರುಗಳು ನಿಂತಿರ್ತಾರಲ್ಲ ಅಲ್ಲೋಗಿ ನಿಂತ್ಕೊಳ್ಳಿ, ಒಬ್ಬೊಬ್ಬರೇ ನಿಂತ್ಕೋಬೇಡಿ, ಈ ರೀತಿ ಎಲ್ಲ ಹೇಳ್ತಾಯಿದ್ರು. ಅವರಿಗೆ ಸಿಕ್ಕಾಪಟ್ಟೆ ಭಯ.
ಇನ್ನು ಅಕ್ಕವರೆಲ್ಲರೂ bakery ಹತ್ರನೇ ಬಂದಿದ್ದರು. ನಮ್ಮ ಅಕ್ಕನ ಚಿಕ್ಕ ಮಗಳಿಗೆ ಸ್ಕೂಲ್ ಹಾಲಿಡೇ ಇತ್ತು ಅಂತ ಹೇಳ್ಬಿಟ್ಟು ಅವಳನ್ನು ಕರ್ಕೊಬಂದಿದ್ರು. ಇನ್ನು ದೊಡ್ಡವಳಿಗೆ ಪಾಪ ಎಕ್ಸಾಮ್ ಇತ್ತು. ಅವಳಿಗೆ ಮುಂಚೆನೇ ಒಂದು ಟೈಮು ಇಲ್ಲಿ bakery ನಲ್ಲಿ ಪೂಜೆ ಇಟ್ಟಿಸ್ಕೊಂಡಿದ್ರು ಆಯಿತಾ. ಆವಾಗಲೂ ಅವಳಿಗೆ ಎಕ್ಸಾಮ್ ಇತ್ತು, ಇವಾಗಲೂ ಎಕ್ಸಾಮು ಮಿಸ್ ಆಯಿತು ಅವಳಿಗೆ ಬರಲಿಕ್ಕೆ.
ಸೌಂಡ್. ಐಶು, ತಿಂಡಿ ತಿನ್ಕೊ ಬಂದ್ರ ನೀವು? ತಿಂಡಿ ತಿನ್ಕೊ ಬಂದ್ರಾ? ಹ್ಞೂ, ಆಮೇಲೆ ತಗೋತೀನಿ. ನಮ್ಮ ಮೋಟಿನ ಸ್ಕೂಲಿಗೆ ಕಳಿಸಿ ಬರ್ಬೇಕಾಯ್ತು.
ಇನ್ನು hassan ಲ್ಲಿ bakery ಇರ್ತಕ್ಕಂಥದ್ದು ಹೊಸ್ಲೈನ್ ರೋಡು ಬಸವೇಶ್ವರ ಕಲ್ಯಾಣ ಮಂಟಪದ ಹತ್ರ. ಇನ್ನು bakery ಓಪನ್ಗೆ ನಮ್ಮ hassan ದ MLA ಆಗಿರ್ತಕ್ಕಂಥ ಸ್ವರೂಪ್ ಸರ್ ಕೂಡ ಬರ್ತಾಯಿದ್ರು. ಹಾಗಾಗಿ ಎಲ್ಲನೂ ರೆಡಿ ಮಾಡಿಕೊಂಡು ಅವರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಬಲೂನ್ ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ರು, ತುಂಬ ಕಲರ್ಫುಲ್ಲಾಗಿ ಕಾಣಿಸ್ತಾ ಇತ್ತು.
ಮಾತಾಡಿ ನೋಡಿ, ನಾಚ್ಕೊತಾವಳ ಐಶು. ಐಶು, ಯಾಕೆ ನಾಚಿಕೆ? ಗೈಸ್ ನೋಡಿ, ಇವರೇ bakery ಓನರ್. ಹಾಯ್ ಮಾಡೆ.
ನಮ್ಮ ಬಾವ ಅವರು bakery ಗಳೆಲ್ಲ ಮುಂಚೆ ಬೆಂಗಳೂರಲ್ಲೇ ಇದ್ದಿದ್ದು, ಇವಾಗಲೂ ಅದನ್ನೆಲ್ಲ ಇಲ್ಲೇ ಲೀಸಿಗೆ ಕೊಟ್ಟಿದ್ದಾರೆ. ಬಟ್ ಅವರಿಗೆ hassan ಲ್ಲಿ ಒಂದು bakery ಮಾಡಬೇಕು ಅನ್ನೋದು ಅವರ ಡ್ರೀಮ್ ಆಗಿತ್ತು. ಬೆಂಗಳೂರಲ್ಲಿ ಮಾಡಿದ್ದೀವಿ, ನಮ್ಮೂರಲ್ಲಿ ಮಾಡೇ ಇಲ್ವಲ್ಲ ಅಂತ ಹೇಳ್ಬಿಟ್ಟು, ಹಾಗಾಗಿ hassan ಲ್ಲಿ ಒಂದು ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಇವಾಗ hassan ಲ್ಲಿ ಕೂಡ ಮಾಡಿದ್ದಾರೆ. ಇನ್ನು ಇಲ್ಲಿ ಮಿಕ್ಸ್ಚರ್ಸು, ನಿಪ್ಪಟ್ಟು ಇದನ್ನೆಲ್ಲವುದನ್ನು ಔಟ್ಸೈಡಿಂದ ತರಿಸ್ಕೊಳ್ತಾ ಇಲ್ಲ, ಎಲ್ಲವುದನ್ನು ಇಲ್ಲೇ ಕೂಡ ಪ್ರಿಪೇರ್ ಮಾಡಿಸ್ತಾ ಇದ್ದಾರೆ. ಟೇಸ್ಟು ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ಬಟ್ ನಮ್ಮ hassan ಜನಕ್ಕೆ ಏನಂತಂದರೆ ಸ್ವಲ್ಪ ಖಾರ ಜಾಸ್ತಿ ಇರಬೇಕು, ಹಾಗಾಗಿ ಅಲ್ಲಿ ಜನದ ಟೇಸ್ಟಿಗೆ ತಕ್ಕಂತೆ ಮಾಡಿಸಿದ್ರು. ನಾವು ಕೂಡ ತಿಂದು ನೋಡಿದ್ವಿ, ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ನಿಪ್ಪಟ್ಟಂತೂ ತುಂಬಾ ಚೆನ್ನಾಗಿತ್ತು. ಇನ್ನು ನಾವು ಯಾವುದೇ ಬಿಸ್ನೆಸ್ ಪ್ಲೇಸಲ್ಲಾದ್ರೂ ವೆಂಕಟೇಶ್ವರ ಸ್ವಾಮಿ ಫೋಟೋ ಇಡಬೇಕು ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ಎಲ್ಲಿ ನೋಡಿದ್ರೂ ಅಷ್ಟೇ ಎಲ್ಲ ಶಾಪ್ಗಳಲ್ಲೆಲ್ಲ ವೆಂಕಟೇಶ್ವರ ಸ್ವಾಮಿದೇ ಫೋಟೋ ಇಟ್ಟಿರ್ತಾರೆ. ಈ ಫೋಟೋನೂ ಅಷ್ಟೇ ಇಲ್ಲೇ bangalore ಲ್ಲಿ ಚಿಕ್ಕಪೇಟೆಯಿಂದ ತೊಗೊಂಡೋದ್ರಂತೆ, ಅದು ಕೂಡ ತುಂಬ ಚೆನ್ನಾಗಿತ್ತು. ಇನ್ನು ಲೈಟಿಂಗ್ಸ್ ಅಂತೂ ತುಂಬ ಚೆನ್ನಾಗಿ ಹಾಕಿದ್ರು. ಇನ್ನು ನೆಕ್ಸ್ಟು ನಮ್ಮ ಎರಡನೇ ಅಕ್ಕವರು ಸಹ bakery ಓಪನ್ ಮಾಡೋದ್ರಲ್ಲಿದ್ದಾರೆ. ಹಾಗಾಗಿ ಅವಳು ಕೂಡ ಹೋಗ್ಬಿಟ್ಟು ಎಲ್ಲ ಒಳಗಡೆ ನೋಡ್ಕೊಳ್ತಾ ಇದ್ಲು, ಮಿಷನ್ಸು ಅದನ್ನೆಲ್ಲದನ್ನು. ಆ bakery ನಲ್ಲಿ ಹೇಗೆ ಅಂತಂದರೆ ಆ ಓವೆನ್ಸು ಮಿಷನ್ಸ್ಗಳೆಲ್ಲ ಇರುತ್ತಲ್ಲ, ಅದೆಲ್ಲ ಸಿಕ್ಕಾಬಟ್ಟೆ ದೊಡ್ಡದು, ಒಂದೇ ಸತಿ ಒಂದಷ್ಟು ಎಲ್ಲ ಬೇಕಾಗ್ತಾ ಇರುತ್ತಲ್ಲ. ಹಾಗಾಗಿ ಇನ್ನು ನಾವು ಹೋಗುವಷ್ಟರಲ್ಲಿ ಅಕ್ಕ ಪೂಜೆ ಎಲ್ಲ ಮುಗಿಸಿದ್ಲಿ. ಇನ್ನು ನಾವು ಕೂಡ ಬಂದುಬಿಟ್ಟು ಪೂಜೆ ಎಲ್ಲ ಮಾಡಿದ್ವಿ. ನನ್ನ ತಮ್ಮನೂ ಇಲ್ಲೇ ಇದ್ದಾನೆ. ಇವತ್ತೇನಂತಂದರೆ ಕೋಇನ್ಸಿಡೆಂಟ್ಲಿ ನಂದು ನನ್ನ ತಮ್ಮಂದು ಇಬ್ಬರದು ಎಲ್ಲೋ ಎಲ್ಲೋ ಕಲರ್ ಡ್ರೆಸ್ ಆಗಿತ್ತು. ಇನ್ನು ಏನಾದರೂ ಬಿಸ್ನೆಸ್ ಮಾಡಬೇಕಾದ್ರೆ ಅವ್ರು ಬಿಸ್ನೆಸ್ ಮಾಡ್ತಾಯಿದ್ದಾರೆ, ಅವ್ರಿಗೆ ದುಡ್ಡು ತುಂಬ ಚೆನ್ನಾಗಿ ಬರುತ್ತೆ, ಹಾಗಾಗಿ ಅವ್ರು ಚೆನ್ನಾಗಿದ್ದಾರೆ, ತುಂಬ ಮೋಜು ಮಸ್ತಿ ಮಾಡ್ತಾರೆ ಅಂತ ಹೇಳ್ತಾರೆ. ಬಟ್ ಏನಾದರೂ ಒಂದು ಬಿಸ್ನೆಸ್ ಮಾಡಬೇಕಾದ್ರೆ ಅದ್ರ ಕಷ್ಟ ಅವರಿಗೆ ಗೊತ್ತಿರುತ್ತೆ, ಎಷ್ಟು ಹಾರ್ಡ್ ವರ್ಕ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಕೆಲವೊಂದೊಂದು ಟೈಮು ಡೇ ಆ್ಯಂಡ್ ನೈಟು ನಿದ್ರೆ ಇಲ್ಲದೇ ಕೆಲಸ ಮಾಡ್ತಾರೆ. ಬೆಳಗ್ಗೆ ನಿಂತ್ಕೊಂಡ್ರೆ ಅವರು ನೈಟು ಅಂಗಡಿ ಕ್ಲೋಸ್ ಮಾಡೋವರೆಗೂ ನಿಂತ್ಕೊಂಡೇ ಕೆಲಸ ಮಾಡ್ತಾ ಇರ್ತಾರೆ, ಅಷ್ಟು ಹಾರ್ಡ್ ವರ್ಕ್ ಮಾಡ್ತಾರೆ.
ದುಡ್ಡು ಯಾವುದನ್ನು ಕೂಡ ಹಾಗೆ ಸುಮ್ಮನೆ ಬರೋದಿಲ್ಲ. ನಾವು ಕಷ್ಟಪಟ್ಟು ದುಡಿದ್ರೆ ಅಷ್ಟೇ ಬರೋದು. ನಾವು ಕಷ್ಟಪಟ್ಟು ದುಡಿಬೇಕು, ಅದಕ್ಕೆ ತಕ್ಕಂತೆ ನಾವು ಒಂದು ಒಳ್ಳೆ ಲೈಫ್ನ ಲೀಡ್ ಮಾಡಬೇಕಾಗುತ್ತೆ. ಸುಮ್ಮನೆ ಕೂತಿದ್ದತ್ರಕ್ಕೆ ಯಾರೂ ದುಡ್ಡು ತೊಗೊಬಂದು ಕೊಡೋದಿಲ್ಲ. ಅವರು ಎಷ್ಟು ಕಷ್ಟಪಡ್ತಾರೆ ಅನ್ನೋದು ಆ ಕೆಲಸ ಮಾಡೋರಿಗೆ ಗೊತ್ತಿರುತ್ತೆ. ಇನ್ನು ಸ್ವರೂಪ್ ಸರ್ ಕೂಡ ಬಂದರು. ಸೊ ಅವರನ್ನು ಇವಾಗ welcome ಮಾಡ್ಕೊಳ್ತಾ ಇದ್ದಾರೆ. ನಾನು ಮುಂಚೆ ಯಾವುದೇ ರೀತಿಯಾದಂಥ ಪೊಲಿಟಿಷಿಯನ್ಸ್ ಯಾರನ್ನೂ ಮಾತಾಡಿಸ್ತಿರ್ಲಿಲ್ಲ. For the very first time ನಾನು ಸ್ವರೂಪ್ ಸರ್ ಜೊತೆ ಮಾತಾಡಿದ್ದು. ಬಟ್ ತುಂಬ ಚೆನ್ನಾಗಿ ಮಾತಾಡ್ತಾರೆ. ಯಾವುದೇ ರೀತಿಯಾದಂಥ ಜಂಬ ಆ ರೀತಿ ಏನೂ ಇಲ್ಲ. ತುಂಬಾ ಕಾಮ್ ಪರ್ಸನ್ನು, ಕಾಮಾಗಿರ್ತಾರೆ, ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಇನ್ನು bakery ನ ಓಪನ್ ಮಾಡಿ ಒಂದು ರೌಂಡು ಫುಲ್ಲು bakery ನೂ ಕೂಡ ನೋಡಿದರು. ಮತ್ತು ಒಳ್ಳೇದಾಗಲಿ ಅಂತ ವಿಶ್ ಕೂಡ ಮಾಡಿ ಅಲ್ಲಿ ಸ್ವೀಟ್ಸ್ನೂ ಸಹ ತಗೊಂಡು ಟೇಸ್ಟ್ ಮಾಡಿ ಚೆನ್ನಾಗಿದೆ ಅಂತಲೂ ಹೇಳಿದರು. ಒಂದು ಒಳ್ಳೆ ಕಾಂಪ್ಲಿಮೆಂಟ್ ಕೂಡ ಕೊಟ್ಟರು. ಅದು ಅವರು ಕೂಡ ನಮ್ಮಾಗಿನೇ ಒಬ್ಬ ಕಾಮನ್ ಪರ್ಸನ್ ರೀತಿ ಮಾತಾಡಿದರು. ಅದು ನನಗೆ ತುಂಬಾ ಇಷ್ಟ ಆಯಿತು. ಯಾರಾದರೂ ಒಬ್ಬ ವ್ಯಕ್ತಿ ನಾನು VIP ಅಂತ ತೋರಿಸ್ಕೊಳ್ದೇನೆ ಜನಗಳ ಜೊತೆ ಬೆರಿಬೇಕಾದ್ರೆ ಅವರೂ ನಾನು ಸಾಮಾನ್ಯ ಜನರಂತೆ ಬೆರೀತಾರಲ್ಲ, ಆ ರೀತಿ ವ್ಯಕ್ತಿಗಳನ್ನು ನೋಡಿದಾಗ ತುಂಬಾ ಇಷ್ಟ ಆಗ್ತಾರೆ.
ನಾವು 9 ಗಂಟೆಗೆ ತರಿಸ್ಕೊಟ್ಟಿದ್ವಿ, ಇವ್ರು 12 ಗಂಟೆಗೆ ತಿಂತವ್ರೆ. ಇಲ್ಲ, ನಾವು 9 ಗಂಟೆಗೆ ತರಿಸ್ಕೊಟ್ಟಿದ್ದು.
ನಾನು ಹಿಂಗೆ ಹಾಕಿ ಬೇಗ ತಿಂಡಿ ತಂದು ಕೊಟ್ರೆ ನಮ್ಮ ಜನ ತಿಂಡಿನೂ ಸಹ ತಿನ್ನಲ್ಲ ನೋಡಿ ಇಲ್ಲಿ.
ತಿನ್ನಲ್ಲ, ಹೌದು. ಹಾಂ, ಸ್ಕೂಲ್ಗೆ ಹೋಗಿದ್ದೆ, ಹೇಗೆ ಮಾಡಿದೆ ಎಕ್ಸಾಮು? ಚೆನ್ನಾಗಿ ಮಾಡಿದ್ಯಾ? ನೋಡು, ನೀನು ಸ್ಕೂಲಿಗೆ ಕಳಿಸಿ ಮೋಟಿ ರಜಾ ಹಾಕೊಂಡು bakery ಓಪನ್ ಮಾಡವಳೆ. ಹಾಂ,
ಐತೆ, ನಾಳೆ ರಜೆ ಐತೆ. ಇವತ್ತು ಸ್ಟಡಿ ಹಾಲಿಡೇಸ್ ಕೊಟ್ಟವ್ರು, ನಾಳೆ.
ನಾಳೆ ರಜೆನಾ?
ನಾಳೆ.
ನಾ ಅಪ್ಪಂಗೆ ಹೇಳೋಣ ನಾಳೆ ಓಪನ್ ಮಾಡಿ ಅಂತ. ಹಾಂ.